ಎಲ್ರಿಗೂ ನಮಸ್ಕಾರ. ನಾನು ನಿತಿನ್ ರಾಜಾರಾಮ್ ಶಾಸ್ತ್ರಿ, ಸುಗಮ ಸಂಗೀತ ಹಾಗೂ ಚಲನಚಿತ್ರ ಹಿನ್ನೆಲೆ ಗಾಯಕ. ಕಳೆದ 12 ವರ್ಷಗಳಿಂದ ಮೈಸೂರಿನಲ್ಲಿ ನಿತಿನ್ಸ್ ನಾದಾಮೃತ ಅನ್ನೋ ನನ್ನದೇ ಆದ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ ಹಾಗೂ ಚಲನಚಿತ್ರ ಸಂಗೀತ ಗಾಯನ ತರಗತಿಗಳನ್ನ ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಇವತ್ತು ಈಡನ್ಸ್ ನ್ಯೂಸ್ ಅನ್ನುವಂತಹ ಒಂದು ಚಾನೆಲ್ನಲ್ಲಿ ಅವರ ಕಾರ್ಯಕ್ರಮ ನೀವೇನಂತೀರಾ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ನನ್ನ ದಸರಾ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಈ ಈಡನ್ಸ್ ನ್ಯೂಸ್ ಚಾನೆಲ್ ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು. ಸ್ನೇಹಿತರೆ, ದಸರಾ ಅಂದ ತಕ್ಷಣ ನೆನಪಾಗೋದು ನಾನೊಬ್ಬ ಸಂಗೀತಗಾರನಾಗಿ ಮೊಟ್ಟ ಮೊದಲನಿಗೆ ಅರಮನೆ ಸಂಗೀತ ವೈಭವ. ಹಿರಿಯ ಕಲಾವಿದರಿಂದ ಹಿಡಿದು ಈಗಿನ ಪೀಳಿಗೆಯ ಎಲ್ಲಾ ವಿಭಾಗದಲ್ಲಿನ ಸಂಗೀತ ಕಲಾವಿದರು ಕಾರ್ಯಕ್ರಮಗಳನ್ನ ನೀಡ್ತಾ ಬರ್ತಾ ಇದ್ದಾರೆ. ನಾನು ಕೂಡ ಅರಮನೆ ಅಲ್ಲದೆ ದಸರಾ ಅಂಗವಾಗಿ ಮತ್ತಷ್ಟು ವಿವಿಧ ವೇದಿಕೆಗಳಲ್ಲಿ ನಾನು ಕಾರ್ಯಕ್ರಮವನ್ನ ನೀಡ್ತಾ ಬರ್ತಾ ಇದ್ದೀನಿ. ನಾನು ಮೊದಲು ಅರಮನೆಯಲ್ಲಿ ಕಾರ್ಯಕ್ರಮವನ್ನ ನೀಡಿದ್ದು YK Muddukrishna ಅವರ ಸಾರಥ್ಯದಲ್ಲಿ, ಅದಾದ ಅನಂತರ ಶ್ರೀಮತಿ ರತ್ನಮಾಲಾ ಪ್ರಕಾಶ್ ಅವರ ಸಾರಥ್ಯದಲ್ಲಿ, ಅದಾದ ಮೇಲೆ ನನ್ನ ಸ್ವತಂತ್ರ ಕಾರ್ಯಕ್ರಮವನ್ನ ಈ ಹಿಂದೆ ದಸರಾ 2017ರ ಸುಮಾರಿನಲ್ಲಿ ನಾನು. ಈಗಿನ ಒಂದು ಟ್ರೆಂಡ್ ಹೇಗಿದೆ ಅಂತಂದ್ರೆ, ಶಾಸ್ತ್ರೀಯ ಸಂಗೀತ ಅಷ್ಟೇ ಅಲ್ಲದೆ ಬೇರೆ ವಿವಿಧ ಜಾನ್ರಾಗಳಲ್ಲಿ ಕಲಾವಿದರಿಗೆ ಅವಕಾಶವನ್ನ ನೀಡ್ತಾ ಬರ್ತಾ ಇದ್ದಾರೆ. ಇದು ಬಹಳ ಸಂತೋಷದ ಸಂಗತಿ. ಹೀಗೆ ನಾನು ಕಂಡಂತಹ ದಸರೆಯ ಅನುಭವಗಳು ಇಂತಿಷ್ಟಿವೆ. ಮತ್ತೊಮ್ಮೆ ಈಡನ್ಸ್ ನ್ಯೂಸ್ ಚಾನೆಲ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಮತ್ತೊಮ್ಮೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಮಸ್ಕಾರ.